ಸ್ನೇಹಿತರೆ, ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಮುಹೂರ್ತಗಳನ್ನು ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ಬೋದು. ಮದುವೆಗಾಗಿರ್ಬೋದು, ವಾಹನ ಖರೀದಿಗಾಗಿರ್ಬೋದು, ಭೂಮಿ ಖರೀದಿಗಾಗಿರ್ಬೋದು, ಮನೆ ಬದಲಾಯಿಸ್ಲಿಕ್ಕಾಗಿರ್ಬೋದು, ಅನ್ನಪ್ರಾಶನಕ್ಕಾಗಿರ್ಬೋದು, ವಿದ್ಯಾಭ್ಯಾಸ ಮಕ್ಕಳ ಅಡ್ಮಿಷನ್ಗಾಗಿರ್ಬೋದು, ಈ ರೀತಿಯಾಗಿ ಬರುವಂಥ ಶುಭ ಮುಹೂರ್ತಗಳನ್ನು, ವಾಹನ ಖರೀದಿಗಾಗಿರ್ಬೋದು, ಈ ರೀತಿ ಎಲ್ಲ ತರಹದ ಮುಹೂರ್ತಗಳನ್ನು ಹೇಳ್ತಾ ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡಿ ಇಟ್ಕೊಳ್ಬೋದು. ಏಪ್ರಿಲ್ ತಿಂಗಳಲ್ಲಿ ಮೊದಲು ಒಂಬತ್ತು ದಿವಸಗಳು ಫಾಲ್ಗುಣ ಮಾಸದಲ್ಲಿ ಬಂದರೆ ಉಳಿದ ಇಪ್ಪತ್ತೆರಡು ದಿವಸಗಳು ಚೈತ್ರ ಮಾಸದಲ್ಲಿ ಬರ್ತದೆ. ಏಪ್ರಿಲ್ ತಿಂಗಳ ಕಾಲ ಹಾಕ್ತಾ ಇರೋದು ಅಂದರೆ ಒಂದನೇ ತಾರೀಕು ಬರೋದು ಸೋಮವಾರ, ಸಪ್ತಮಿ ತಿಥಿ, ಮೂಲ ನಕ್ಷತ್ರ, ವರಿಯಾನ್ ಯೋಗದಲ್ಲಿ, ಭವಕರಣದಲ್ಲಿ ಈ ಸಲ ಏಪ್ರಿಲ್ ತಿಂಗಳು ಶುರು ಆಗ್ತಾ ಇದೆ. ಇನ್ನು ಈ ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಮದುವೆಗೆ ಸಂಬಂಧಪಟ್ಟಂಥ ಏನೇ ಕಾರ್ಯಗಳನ್ನು ಮಾಡೋದಿದ್ರೆ, ಬಟ್ಟೆ ಖರೀದಿ ಇದ್ದರೆ, ಬಂಗಾರ ಖರೀದಿ ಇದ್ದರೆ, ಮಗ ಮದುಮಕ್ಕಳನ್ನ ನೋಡೋದಿದ್ರೆ, ವರ ಮತ್ತು ಕನ್ಯಾ ನೋಡೋದಿದ್ರೆ, ಏನಾದರೂ ಕೊಂಡುಕೊಳ್ಳೋದಿದ್ರೆ ಅಥವಾ ಮದುವೆ ಮಾಡೋದಿದ್ರೆ, ಎಂಗೇಜ್ಮೆಂಟ್ ಮಾಡೋದಿದ್ರೆ, ಎಲ್ಲದಕ್ಕೂ ಮುಹೂರ್ತ ಇವು ಬರ್ತದೆ. ಈ ಹೇಳಿದ ಸಮಯದಲ್ಲಿ ನೀವು ಮದುವೆ ಮಾಡ್ಬೋದು, ವಸ್ತುಗಳನ್ನ ಖರೀದಿಯನ್ನು ಮಾಡ್ಬೋದು. ಮದುವೆಗೆ ಸಂಬಂಧಪಟ್ಟಂಥ ಏನೆಲ್ಲ ವಸ್ತುಗಳನ್ನು, ಏನೆಲ್ಲ ಕಾರ್ಯಗಳನ್ನು ಈ ಶುಭ ಮುಹೂರ್ತದಲ್ಲಿ ನೀವು ಮಾಡ್ಬೋದು. ಏಪ್ರಿಲ್ ತಿಂಗಳದ ಮೊದಲೇ ಮುಹೂರ್ತ ಒಂದನೇ ತಾರೀಕು ಸೋಮವಾರ, ಅಂದರೆ ಫಾಲ್ಗುಣ ಮಾಸ ಕೃಷ್ಣ ಪಕ್ಷದ ಏಳನೇ ತಿಥಿ ಸಪ್ತಮಿ ತಿಥಿಯಲ್ಲಿ ಮೇಷ ಲಗ್ನದಲ್ಲಿ ಅತ್ಯಂತ ಶುಭ ಯೋಗ ಆದ ಅವತ್ತು ಬೆಳಗ್ಗೆ ಎಂಟು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೆ ಶುಭ ಮುಹೂರ್ತದ ಶುಭ ಯೋಗದ ಆ ಸಮಯದಲ್ಲಿ ನೀವು ಏನೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ಮೊದಲೇ ಮುಹೂರ್ತ ಆದ. ಇನ್ನು ಎರಡನೇ ಮುಹೂರ್ತ ಮೂರನೇ ತಾರೀಕು ಬುಧವಾರ, ಇದು ಕೂಡ ಮೇಷ ಲಗ್ನದಲ್ಲಿರೋದ್ರಿಂದ ಬೆಳಗ್ಗೆ ಎಂಟು ಗಂಟೆ ಐದು ನಿಮಿಷದಿಂದ ಮಧ್ಯಾಹ್ನ ಹನ್ನು ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೆ ಅತ್ಯಂತ ಶುಭ ಯೋಗ ಅಂತೀನಿ. ಈ ಸಮಯದಲ್ಲಿ ನೀವು ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಇನ್ನು ನಾಲ್ಕನೇ ತಾರೀಕು ಗುರುವಾರ ಕೂಡ ಬಹಳನೇ ಒಳ್ಳೆಯದ, ದಶಮಿ ತಿಥಿಯದ ಅವತ್ತ ಅದು ಕೂಡ ಒಳ್ಳೆಯದಿರೋದ್ರಿಂದ ಎಂಟು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಅಂದರೆ ಒಂದು ಗಂಟೆವರೆಗೆ ಬಹಳನೇ ಶುಭ ಮುಹೂರ್ತ ಅದ. ಆ ದಿನ ಕೂಡ ನೀವು ಮಾಡ್ಬೋದು. ಇನ್ನು ಐದನೇ ತಾರೀಕು ಏಕಾದಶಿ ತಿಥಿ ಅದ, ಆ ದಿನ ಶುಕ್ರವಾರ ಅದ. ಅವತ್ತು ಕೂಡ ನಮಗೆ ಮೇಷ ಲಗ್ನ ಅದ. ಆದ್ರೆ ಮದುವೆ ಅಂತ ಶುಭ ಕಾರ್ಯಗಳನ್ನು ಏಕಾದಶಿ ದಿವಸ ಮಾಡ್ಬೋದು. ಆದರೆ ಆ ದಿವಸ ಅಡುಗೆ ನೈವೇದ್ಯ ಇರೋದ್ರಿಂದ, ಇಲ್ಲದೇ ಇರೋದ್ರಿಂದ ಸಾಮಾನ್ಯವಾಗಿ ಸೀರೆ, ಬಟ್ಟೆ, ಈ ಸ ಆಭರಣಗಳನ್ನ ಖರೀದಿ ಇಂಥವನ್ನೆಲ್ಲ ಮಾಡ್ಬೋದು. ಆ ದಿನ ನೀವು ಏನೇ ಶುಭ ಕಾರ್ಯಗಳನ್ನು ಮಾಡೋದಿದ್ರೆ ಅಂದರೆ ಪತ್ರಿಕೆಗಳನ್ನ ಬರೆಸ್ಬೋದು. ಈ ರೀತಿಯಾಗಿ ಶುಭ ಗಣಪತಿ ಪೂಜೆಯನ್ನು ಸಹ ಮಾಡ್ಕೊಳ್ಬೋದು. ಈ ರೀತಿ ಏನೇ ಮಾಡೋದಿದ್ರು ಮದುವೆಗೆ ಸಂಬಂಧಪಟ್ಟಂಥ ಐದನೇ ತಾರೀಕು ಶುಕ್ರವಾರ ದಿವಸ ಬಹಳ ಶುಭ ಯೋಗದ, ಅದು ಮೇಷಲಗ್ನ ತುಲಾ ಅಂಶದಲ್ಲಿ ಬಂದದ. ಬೆಳಗ್ಗೆ ಏಳು ಗಂಟೆ ಐವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಬಹಳನೇ ಶುಭ ಯೋಗದ. ಇನ್ನು ಮುಂದಿನ ಮುಹೂರ್ತ ಹದಿನೆಂಟನೇ ತಾರೀಕು ಗುರುವಾರ ಅದು ಕೂಡ ದಶಮಿ ತಿಥಿಯದ ಮಿಥುನ ಲಗ್ನ ಮೀನ ಅಂಶದಲ್ಲಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಬಹಳನೇ ಶುಭ ಕಾಲ. ಈ ಸಮಯದಲ್ಲಿ ಕೂಡ ನೀವು ಯಾವುದೇ ಮದುವೆ ಮುಹೂರ್ತ ಇಟ್ಕೊಳ್ಬೋದು ಅಥವಾ ಏನೇ ಮದುವೆ ಕಾರ್ಯವನ್ನು ಮಾಡ್ಬೋದು. ಮತ್ತು ಹತ್ತೊಂಬತ್ತನೇ ತಾರೀಕು ಬಹಳನೇ ಶುಭ ಯೋಗದ, ಅದು ಕೂಡ ಶುಕ್ರವಾರ ಬಂದದ. ಆದ್ರೆ ಏಕಾದಶಿ ತಿಥಿ ಅದ. ಏಕಾದಶಿ ತಿಥಿ ಇರೋದ್ರಿಂದ ವೃಷಭ ಲಗ್ನ, ಅದು ಕೂಡ ವೃಷ ಅಂದರೆ ಶುಕ್ರ ಅಧಿಪತ್ಯದ ಶುಕ್ರವಾರ ದಿವಸ ಶುಕ್ರ ಅಧಿಪತ್ಯದ ವೃಷಭ ಲಗ್ನದಲ್ಲಿ ಮೀನಾಂಶ ಬಹಳನೇ ಶುಭ ಯೋಗ ಅಂತ ಹೇಳ್ತೇವೆ. ಇದನ್ನು ನಾವು ಬೆಳಗ್ಗೆ ಎಂಟು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಶುಭ ಯೋಗದ. ಆದ್ರೆ ಆ ದಿನ ನಿಮಗೆ ಮದುವೆಗೆಲ್ಲ, ಯಾಕಂದರೆ ಏಕಾದಶಿ ತಿಥಿ ಇರೋದ್ರಿಂದ ನೀವು ಪೂಜೆ ಪುನಸ್ಕಾರ ಅಥವಾ ಏನಾದರೂ ಖರೀದಿಯನ್ನು ಮಾಡೋದು ಮಾಡ್ಬೋದು. ಇನ್ನು ಇಪ್ಪತ್ತೊಂದನೇ ತಾರೀಕು ರವಿವಾರ ದಿವಸ ಬಹಳ ಚಲೋ ಅದ. ತ್ರಯೋದಶಿ ತಿಥಿಯದ ರವಿವಾರ ವೃಷಭ ಲಗ್ನ ಮೀನ ಅಂಶ ಬೆಳಗ್ಗೆ ಏಳು ಗಂಟೆ ಐವತ್ತ ಐವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಬಹಳನೇ ಶುಭ ಯೋಗ ಅಂತ ಹೇಳ್ತೀವಿ. ಇದು ಕೂಡ ನೀವು ರವಿವಾರ ಇರೋದ್ರಿಂದ ಏನಾದರೂ ಎಂಗೇಜ್ಮೆಂಟು ಆಗಿರ್ಬೋದು, ಮದುವೆ ಆಗಿರ್ಬೋದು, ಎಲ್ಲವನ್ನು ಮಾಡ್ಬೋದು. ಇನ್ನು ಇಪ್ಪತ್ತೆರಡನೇ ತಾರೀಕು ಸೋಮವಾರ, ಅದು ಕೂಡ ವೃಷಭ ಲಗ್ನ ಮೀನ ಅಂಶದಲ್ಲಿ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಬಹಳನೇ ಶುಭ ಯೋಗ ಅಂತಲೇ ಹೇಳ್ತೀವಿ. ಆ ದಿವಸ ಕೂಡ ಚತುರ್ದಶಿ ತಿಥಿದ ಆ ದಿನ ನೀವು ಶುಭ ಕಾರ್ಯಗಳನ್ನು ಕೂಡ ಮಾಡ್ಬೋದು. ಇನ್ನು ಇನ್ನೂ ಒಂದು ಪಂಚಾಂಗದಲ್ಲಿ ಕೂಡ ನಾವು ಅಧ್ಯಯನ ಮಾಡಿದರೆ ಇಪ್ಪತ್ತೈದನೇ ತಾರೀಕು ಕೂಡ ಬಹಳನೇ ಶುಭ ಯೋಗ ಅಂತ ಹೇಳ್ತಾ ಇದ್ದಾರೆ. ಶುಕ್ರವಾರ ಇಪ್ಪತ್ತೈದನೇ ತಾರೀಕು ಮೀನ ಅಂದರೆ ಚಂದ್ರ ಮೀನ ರಾಶಿಯಲ್ಲಿರಬೇಕಾದ್ರೆ ಮಿಥುನ ಲಗ್ನ ಬಹಳನೇ ಶುಭ ಯೋಗ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮಗೆ ಮುಹೂರ್ತದ ಸಮಯ ಕೂಡ ಹೇಳ್ಬಿಡ್ತೀನಿ. ಬೆಳಗ್ಗೆ ಹನ್ ಹನ್ನೊಂದು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಕೂಡ ಶುಭ ಯೋಗದ. ಇನ್ನು ಗೃಹ ಪ್ರವೇಶಕ್ಕೆ ಮುಹೂರ್ತಗಳು ಈ ತಿಂಗಳಲ್ಲಿ ಬರುವುದಿಲ್ಲ. ಯಾಕೆ ಹೇಳ್ತೇನೆ ಅಂದರೆ ಮತ್ತೆ ಜ್ಯೇಷ್ಠ ಮಾಸದಿಂದ ಗೃಹ ಪ್ರವೇಶ ಮುಹೂರ್ತ ಆರಂಭ ಆಗ್ತದೆ. ಆದರೆ ಶುಭ ಮುಹೂರ್ತಗಳಲ್ಲಿ ಭೂಮಿ ಖರೀದಿ ಆಗಿರ್ಬೋದು, ಆಮೇಲೆ ಭೂಮಿಯ ರಿಜಿಸ್ಟ್ರೇಷನ್ ಆಗಿರ್ಬೋದು, ಈ ರೀತಿಯಾಗಿ ಮಾಡ್ಬೋದು. ಆದರೆ ಗೃಹ ಪ್ರವೇಶಕ್ಕೆ ಮುಹೂರ್ತಗಳು ಇಲ್ಲ. ಅದಕ್ಕೆ ಎರಡು ಮುಹೂರ್ತಗಳನ್ನ ಕೊಡ್ತೀನಿ, ಭೂಮಿ ಖರೀದಿ ಆಗಿರ್ಬೋದು, ರಿಜಿಸ್ಟ್ರೇಷನ್ ಆಗಿರ್ಬೋದು. ಆದರೆ ಅಷ್ಟೊಂದು ಈ ವಾಸ್ತುಶಾಂತಿಯಷ್ಟು ಭೂಮಿ ಖರೀದಿಗಾಗಿರ್ಬೋದು, ರಿಜಿಸ್ಟ್ರೇಷನ್ಗಾಗ್ಬೋದು, ಈ ಇಷ್ಟ ಆದರೆ ಗೃಹ ಪ್ರವೇಶಕ್ಕೆ ಬೇಕಾಗಿರುವಂಥ ಮುಹೂರ್ತಗಳನ್ನೇ ನಾವು ಆಯ್ಕೆ ಮಾಡ್ಕೊಳ್ಬೇಕಂತೇನಿಲ್ಲ. ಈಗ ನಾ ಹೇಳಿಲ್ಲ ಮದುವೆ ಮುಹೂರ್ತಗಳು, ಅದರಲ್ಲೇ ನೀವು ಶುಭ ಮುಹೂರ್ತಗಳನ್ನು ನೋಡಿಕೊಂಡು ಭೂಮಿ ಖರೀದಿ ಆಗಿರ್ಬೋದು ಅಥವಾ ರಿಜಿಸ್ಟ್ರೇಷನ್ ಆಗಿರ್ಬೋದು ಮಾಡ್ಬೋದು. ಅದರಲ್ಲಿ ನಾನು ಸಮಯವನ್ನು ಕೂಡ ಹೇಳ್ಬಿಟ್ಟೇನಿ. ಆದರೂ ಕೂಡ ಇದರಲ್ಲಿ ಎರಡು ಮುಹೂರ್ತ ಬರ್ತದೆ. ಈಗ ಭೂಮಿ ಖರೀದಿ ಆಗಿರ್ಬೋದು ಅಥವಾ ಭೂಮಿಯನ್ನು ರಿಜಿಸ್ಟ್ರೇಷನ್ ಮಾಡ್ಬೋದು, ಈ ರೀತಿಯಾಗಿ ಅದನ್ನು ಕೂಡ ಹೇಳ್ತೀನಿ.
ಇನ್ನೊಂದು ವಿಚಾರ ಇಲ್ಲಿ ಹೇಳ್ತೀನಿ. ಇನ್ನು ಮನೆ ಬಿಟ್ಟು ಬೇರೆ ಹೊಸ ಮನೆಯನ್ನು ಹಿಡಿಬೇಕು ಅನ್ನೋರು, ಅಂದರೆ ಬಾಡಿಗೆ ಮನೆಯಲ್ಲಿ ಇರೋರು, ಈ ಮನೆ ಬಿಟ್ಟು ಇನ್ನೊಂದು ಮನೆ ಹಿಡಿತೇವೆ ಅನ್ನೋರು, ಅವರು ಶುಭ ಮುಹೂರ್ತ ಇದ್ದರೆ ಸಾಕು. ಅವ್ರಿಗೇನು ಗೃಹ ಪ್ರವೇಶದ ಮುಹೂರ್ತಗಳನ್ನ ಬೇಕೇ ಅಂತ ಏನೂ ಇಲ್ಲ. ಯಾಕಂದರೆ ಅದು ಬಾಡಿಗೆ ಮನೆ, ಸ್ವಂತ ಮನೆ ಅಲ್ಲ. ಹೀಗಾಗಿ ಬಾಡಿಗೆ ಮನೆಗೆ ಹೋಗಬೇಕಾದ್ರೆ ಶುಭ ದಿನಗಳನ್ನು ನೋಡಿಕೊಂಡು ಹಾಲು ಒಕ್ಕಿಸ್ಬಿಟ್ರೆ ಸಾಕು, ಆ ಮನೆ ನಿಮಗೆ ಶುಭವನ್ನು ತಂದು ಕೊಡ್ತದೆ. ತಿಥಿ ಶುದ್ಧ ಇರಬೇಕು, ಒಳ್ಳೆಯ ನಕ್ಷತ್ರ ಇರಬೇಕು, ಆ ದಿನ ಯೋಗ ಒಳ್ಳೆಯದಿರಬೇಕು. ಆ ರೀತಿ ಇದ್ದಾಗ ಮಾತ್ರ ನೀವು ಬೇರೆ ಮನೆಯನ್ನು ಹೋದಾಗ, ಅಂದರೆ ಸಮಯ ಇರ್ತದೆ, ಯಾವುದೇ ಒಂದು ಕೆಲಸ ಮಾಡಲಿ ಒಂದು ಸಮಯ ಅಂತ ಇರ್ತದೆ. ಆ ಸಮಯದಲ್ಲಿ ಮಾಡಿದಾಗ ಮಾತ್ರ ನಮಗೆ ಆ ದಿನದ ಶುಭ ಮುಹೂರ್ತ ಎಷ್ಟೇ ಇದ್ದರೂ ಕೂಡ ಆ ಶುಭ ಮುಹೂರ್ತದಲ್ಲಿ ಇಷ್ಟು ಸಮಯದಲ್ಲಿ ನಮಗೆ ಒಂದು ಒಳ್ಳೆಯ ಮುಹೂರ್ತಗಳಿರ್ತವೆ, ಆ ಮುಹೂರ್ತದಲ್ಲೇ ಮಾಡಬೇಕಾಗ್ತದೆ. ಈ ರೀತಿ ಈಗಾಗಲೇ ನಾನು ಕೆಲವೊಂದೆಲ್ಲ ತಿಳಿಸ್ಕೊಟ್ಟೀನಿ. ಇನ್ನು ಎರಡು ಮುಹೂರ್ತ ಅವ, ಭೂಮಿ ಖರೀದಿ ಆಗಿರ್ಬೋದು, ರಿಜಿಸ್ಟ್ರೇಷನ್ ಆಗಿರ್ಬೋದು, ಅವನ್ನು ನೀವು ಮಾಡ್ಬೋದು. ಏಪ್ರಿಲ್ ಹದಿಮೂರನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ಒಳ್ಳೆಯದ. ಆ ದಿನ ರೋಹಿಣಿ ನಕ್ಷತ್ರ ಅದ. ಆ ದಿನ ಶನಿವಾರ ಇದ್ರೋ ಇರೋದ್ರಿಂದ ರೋಹಿಣಿ ನಕ್ಷತ್ರ ಒಳ್ಳೆಯದ. ಇನ್ನು ಇನ್ನೊಂದು ಮಂಗಳವಾರ ಇಪ್ಪತ್ತ್ಮೂರನೇ ತಾರೀಕು, ಅದು ಕೂಡ ಮಂಗಳವಾರ ಇಪ್ಪತ್ತ್ಮೂರನೇ ತಾರೀಕು ಚಿತ್ರ ನಕ್ಷತ್ರ ಬೆಳಗ್ಗೆ ಆರು ಗಂಟೆ ಆರು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ಯಾವುದೇ ಈ ರೀತಿ ಕೆಲಸಗಳನ್ನು ಒಳ್ಳೆ ಮಾಡ್ಬೋದು. ಇನ್ನು ವಾಹನ ಖರೀದಿ ಮಾಡೋರಿಗೆ ಅವರಿಗೂ ಕೂಡ ಮುಹೂರ್ತಗಳನ್ನ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಬೋದು. ಏಪ್ರಿಲ್ ಹದಿಮೂರನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಅಂದರೆ ಒಂದು ಗಂಟೆವರೆಗೂ ಬಹಳ ಶುಭ ಅದ. ಮುಂದೆ ನಾಲ್ಕು ಗಂಟೆವರೆಗೂ ಕೂಡ ಮಾಡಬಹುದು. ಎರಡನೇ ಮುಹೂರ್ತ ಶು ಬಹಳನೇ ಶುಭ ಅದ. ಸೋಮವಾರ ಏಪ್ರಿಲ್ ಹದಿನೈದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ನಾಲ್ಕು ಗಂಟೆವರೆಗೆ ಪುನರ್ವಸು ನಕ್ಷತ್ರ, ಅದು ಕೂಡ ಬಹಳನೇ ಶುಭ ಅದ. ಮೂರನೇ ಮುಹೂರ್ತ ಹೇಳ್ತಾ ಇದ್ದೀನಿ, ಶುಕ್ರವಾರ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಹತ್ತು ಗಂಟೆ ಐವತ್ತಾರು ನಿಮಿಷದಿಂದ ಹಿಡಿದು ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ಮಘ ನಕ್ಷತ್ರದಲ್ಲಿ ಮಾಡ್ಬೋದು. ಇನ್ನು ಮುಂದಿನ ಮುಹೂರ್ತ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಸೋಮವಾರ ಉತ್ತರ ಫಾಲ್ಗುಣಿ ನಕ್ಷತ್ರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಾರನೇ ದಿವಸ ಒಂದು ಗಂಟೆ ಅಂದರೆ ರಾತ್ ಮಧ್ಯರಾತ್ರಿ ಒಂದು ಗಂಟೆವರೆಗೆ ಬಹಳನೇ ಶುಭಯೋಗದ ಉತ್ತರ ಫಾಲ್ಗುಣಿ ನಕ್ಷತ್ರ ಅದ, ಇದು ಕೂಡ ಶುಭ ಅದ. ಮುಂದಿಂದು ಗುರುವಾರ ಇಪ್ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು, ಅದು ಕೂಡ ಸ್ವಾತಿ ನಕ್ಷತ್ರದಲ್ಲಿ ಬಹಳನೇ ಶುಭಯೋಗದಲ್ಲದ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದಿಂದ ಶುರುವಾಗ್ತದೆ. ಮಧ್ಯಾಹ್ನ ಎರಡು ಗಂಟೆ ನಲವತ್ತು ನಿಮಿಷದವರೆಗೆ ಇದು ಶುಭಯೋಗ ಅಂತ ಹೇಳ್ತೀವಿ. ಸ್ವಾತಿ ನಕ್ಷತ್ರ ಗುರುವಾರ ದಿವಸ ಈ ಖರೀದಿ ವಾಹನ ಖರೀದಿಯನ್ನು ಮಾಡಬಹುದು. ಇನ್ನು ಉಪನಯನ ಮುಹೂರ್ತ ಕೇವಲ ಒಂದ ಒಂದದ, ಅದು ಹದಿನೆಂಟನೇ ತಾರೀಕು ಗುರುವಾರ ವೃಷಭ ಲಗ್ನದಲ್ಲಿ ಕನ್ಯಾ ಅಂಶದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಅಕ್ಷತೆಯನ್ನು ಹಾಕಲಿಕ್ಕೆ ಅದು ಬಹಳನೇ ಶುಭ ಈ ಸಲ ಶುಭ ಮುಹೂರ್ತದಲ್ಲಿ ಬಂದದ. ಇನ್ನು ಮಕ್ಕಳಿಗೆ ಪ್ರಥಮವಾಗಿ ಜವಳ ಅಂತಂದರೆ ಕೂದಲವನ್ನು ತೆಗೆಸ್ತಿರ್ತಿರಲ್ಲ, ಅವರಿಗೆ ಏಪ್ರಿಲ್ ನಾಲ್ಕನೇ ತಾರೀಕು ಗುರುವಾರ ಶ್ರವಣ ನಕ್ಷತ್ರ ಚಲೋ ಅದ. ಮುಂದಿಂದು ಏಪ್ರಿಲ್ ಐದನೇ ತಾರೀಕು ಶುಕ್ರವಾರ, ಅದು ಕೂಡ ಶ್ರವಣ ನಕ್ಷತ್ರ, ಅದು ಕೂಡ ಚಲೋ ಅದ. ಇನ್ನು ಸೋಮವಾರ ಹದಿನೈದನೇ ತಾರೀಕು ಪುನರ್ವಸು ನಕ್ಷತ್ರ, ಅದು ಕೂಡ ಈ ಮೂರು ಮುಹೂರ್ತಗಳ ನಿಮಗೆ ಚಲೋ ಅದ. ಇನ್ನು ಮಕ್ಕಳಿಗೆ ಹೆಸರಿಡಬೇಕು ಅನ್ನೋರು ಏಪ್ರಿಲ್ ಐದನೇ ತಾರೀಕು ಶುಕ್ರವಾರ ಬಹಳನೇ ಉತ್ತರಾಷಾಢ ನಕ್ಷತ್ರ ಚಲೋ ಅದ. ಇನ್ನು ಮಂಗಳವಾರ ಒಂಬತ್ತನೇ ತಾರೀಕು ಉತ್ತರ ಭಾದ್ರಪದ ನಕ್ಷತ್ರ, ಅದು ಕೂಡ ಚಲೋ ಅದ. ಇನ್ನು ಹದಿಮೂರನೇ ತಾರೀಕು ಏಪ್ರಿಲ್ ಶನಿವಾರ ರೋಹಿಣಿ ನಕ್ಷತ್ರ ಚಲೋ ಅದ. ಏಪ್ರಿಲ್ ಹದಿನಾರನೇ ತಾರೀಕು ಪುಷ್ಯ ನಕ್ಷತ್ರ ಚಲೋ ಅದ. ಮತ್ತು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಹಸ್ತ ನಕ್ಷತ್ರ, ಅದು ಕೂಡ ಒಳ್ಳೆಯದ. ಇನ್ನು ಶನಿವಾರ ಏಪ್ರಿಲ್ ಇಪ್ಪತ್ತೇಳು ಅನುರಾಧ ನಕ್ಷತ್ರ, ಅದು ಕೂಡ ಬಹಳನೇ ಒಳ್ಳೆಯದ. ಮಂಗಳವಾರ ಏಪ್ರಿಲ್ ಮೂವತ್ತನೇ ತಾರೀಕು ಉತ್ತರ ಉತ್ತರಾಷಾಢ ನಕ್ಷತ್ರದಲ್ಲಿ, ಅದು ಕೂಡ ಬಹಳನೇ ಶುಭ ಯೋಗದಲ್ಲಿ ಕೂಡಿ ಬಂದದ. ಇನ್ನು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಯುಗಾದಿ ದಿನ ಬಹಳನೇ ಒಳ್ಳೆಯದು ಅಂತ ಹೇಳ್ತೇವೆ. ಯುಗಾದಿ ಪ್ರತಿಪದ ದಿವಸ ಸಾಡೆ ತೀನ್ ಮುಹೂರ್ತ ಅಂಥೇಳಿ, ಅಂದರೆ ಇದನ್ನು ನಾವು ಪಂಚಾಂಗವನ್ನು ನೋಡುವಂಥ ಅವಶ್ಯಕತೆ ಇಲ್ಲ ಅಂತ. ಆ ದಿನ ನೀವು ಮಕ್ಕಳಿಗೆ ಅನ್ನಪ್ರಾಶನ ಆಗಿರ್ಬೋದು, ಯಾವುದೇ ಕೆಲಸಗಳನ್ನು ಆಗಿರ್ಬೋದು, ಆ ದಿನ ವಿಶೇಷವಾಗಿ ವಾಹನ ಖರೀದಿ ಆಗಿರ್ಬೋದು, ಭೂಮಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ಇಂತಹ ಕೆಲಸಗಳನ್ನೆಲ್ಲವನ್ನು ಮಾಡ್ಬೋದು. ಯುಗಾದಿ ದಿವಸ ಭೂಮಿ ಪೂಜೆಯನ್ನು ಸಹ ಮಾಡ್ಬೋದು. ಸಾಡೆ ತೀನ್ ಮುಹೂರ್ತ ಅಂದರೆ ತುಂಬಿದ ಕೊಡ ಇದ್ದ ಹಾಗೆ ಅಂಥೇಳಿ ಆ ದಿನ ನೀವು ಯಾವುದೇ ಕೆಲಸಗಳನ್ನ ಮಾಡಿದರೆ ಮುಹೂರ್ತಗಳನ್ನು ನೋಡುವ ಅವಶ್ಯಕತೆ ಇರುವುದಿಲ್ಲ. ಈ ರೀತಿಯಾಗಿ ಪೂರ್ಣ ವಿವರಗಳನ್ನ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.